ನಮಸ್ತೆ, ನೀವು ನೋಡ್ತಾ ಇದ್ದೀರಾ Ashwaveega News. ನಾನು ಕಾವ್ಯ ಆಚಾರ್. ಒಂದೇ ಒಂದ್ ಇಂಚು ಕೂಡ ಭೂಮಿಯನ್ನ ಒತ್ತುವರಿ ಮಾಡಿಲ್ಲ, ಇನ್ನ ಗಡಿಯನ್ನ ಒತ್ತುವರಿ ಮಾಡಿಲ್ಲ ಅಂತ ಜನಾರ್ದನ ರೆಡ್ಡಿಯವರು ತಮ್ಮನ್ನ ತಾವು ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ರು. ಆದ್ರೆ ಜನಾರ್ದನ ರೆಡ್ಡಿಗೆ ಸುಪ್ರೀಂ ಕೋರ್ಟ್ ಚೀಮಾರಿಯನ್ನ ಹಾಕದೆ ದೋಷಿ ಅಂತ ಸಂಕಷ್ಟಕ್ಕೆ ಸಿಲುಕಿಸಿದೆ. ಎಸ್, ಅಕ್ರಮ ಗಣಿಗಾರಿಕೆಯ ಕೇಸ್ನಲ್ಲಿ ಜನಾರ್ದನ ರೆಡ್ಡಿಗೆ ಮತ್ತೆ ಜೈಲು ಶಿಕ್ಷೆಯಾಗಿರುವಂತದ್ದು. ಕೆಲವೇ ಹೊತ್ತಲ್ಲಿ ಚಂಚಲಗೂಡ ಜೈಲಿಗೆ ಮಾಜಿ ಸಚಿವ ಶಿಫ್ಟ್ ಆಗಲಿದ್ದಾರೆ. ಜನಾರ್ದನ ರೆಡ್ಡಿಯನ್ನ ವಶಕ್ಕೆ ಪಡೆದಿದ್ದಾರೆ ಸಿಬಿಐ ಅಧಿಕಾರಿಗಳು. ಇನ್ನೇನು ಶಿಫ್ಟ್ ಮಾಡಲಿದ್ದಾರೆ. ಕೋರ್ಟ್ ತೀರ್ಪು ಬೆನ್ನಲ್ಲೇ ಜನಾರ್ದನ ರೆಡ್ಡಿ ಸಿಬಿಐ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಇನ್ನ ಕೋರ್ಟ್ ತೀರ್ಪು ಬೆನ್ನಲ್ಲೇ ಜನಾರ್ದನ ರೆಡ್ಡಿಯವರನ್ನ ಸಿಬಿಐ ವಶಕ್ಕೆ ಪಡೆದು ರೆಡ್ಡಿಗೆ ಏಳು ವರ್ಷ ಜೈಲು ಶಿಕ್ಷೆಯನ್ನ ಕೂಡ ವಿಧಿಸಲಾಗಿರುವಂತದ್ದು. ಹೈದರಾಬಾದ್ ನಾಂಪಲ್ಲಿ ಸಿಬಿಐ ಕೋರ್ಟ್ ಮಹತ್ವದ ತೀರ್ಪನ್ನ ಕೂಡ ನೀಡಿರುವಂತದ್ದು. ಅಕ್ರಮ ಗಣಿಗಾರಿಕೆಯ ಕೇಸ್ನಲ್ಲಿ ಜನಾರ್ದನ ರೆಡ್ಡಿಗೆ ಮತ್ತೆ ಜೈಲು ಶಿಕ್ಷೆಯಾಗಿದೆ. ಏಳು ವರ್ಷಗಳ ಜೈಲು ಶಿಕ್ಷೆಯಾಗಿರುವಂತದ್ದು. ಓಬಳಾಪುರಂ ಅಕ್ರಮ ಗಣಿಗಾರಿಕೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೆಹಲಿಯ ಸಿಬಿಐ ವಿಶೇಷ ನ್ಯಾಯಾಲಯ ಮಾಜಿ ಸಚಿವ ಜನಾರ್ದನ ರೆಡ್ಡಿ ಅವರನ್ನ ದೋಷಿ ಅಂತ ತೀರ್ಪನ್ನ ಕೂಡ ನೀಡಿರುವಂತದ್ದು ಈಗಾಗಲೇ. ಇನ್ನ ಈ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಜನಾರ್ದನ ರೆಡ್ಡಿ, ಅಲಿಖಾನ್, ವಿಡಿ ರಾಜ್ಗೋಪಾಲ್, ಶ್ರೀನಿವಾಸ್ ರೆಡ್ಡಿ ಹಾಗೆ ಲಿಂಗರೆಡ್ಡಿ ದೋಷಿಗಳು ಅಂತ ತೀರ್ಪನ್ನ ನೀಡಲಾಗಿರುವಂತದ್ದು. ಅಕ್ರಮ ಗಣಿಗಾರಿಕೆಯ ಪ್ರಕರಣದಲ್ಲಿ ಜನಾರ್ದನ ರೆಡ್ಡಿ ದೋಷಿ, ನಿಜಕ್ಕೂ ಕೂಡ ತಪ್ಪನ್ನ ಮಾಡಿದ್ದಾರೆ. ಆದೇಶ ಹೊರಬೀಳ್ತಾ ಇದ್ದಂತೆ ಜನಾರ್ದನ ರೆಡ್ಡಿ ಕುಸಿದು ಬಿದ್ದಿದ್ದಾರೆ. ಇನ್ನ ತೀರ್ಪು ಪ್ರಕಟವಾಗ್ತಾ ಇದ್ದಂತೆ ಗದ್ಗದಿತರಾಗಿದ್ದಾರೆ ಜನಾರ್ದನ ರೆಡ್ಡಿ ಅವರು. ಹೈದರಾಬಾದ್ನ ನಾಂಪಲ್ಲಿ ಕೋರ್ಟ್ನಲ್ಲಿ ಕುಸಿದು ಬಿದ್ದಿದ್ದಾರೆ ಜನಾರ್ದನ ರೆಡ್ಡಿ ಅವರು. ಅಕ್ರಮ ಗಣಿಗಾರಿಕೆಯ ಪ್ರಕರಣದಲ್ಲಿ ಜನಾರ್ದನ ರೆಡ್ಡಿ ತಪ್ಪು ಮಾಡಿರೋದು ನಿಜ ಅಂತ ಗೊತ್ತಾಗಿರುವಂಥದ್ದು. ಭ್ರಷ್ಟಾಚಾರ ಕಾಯ್ದೆಯಡಿ ಈಗಾಗಲೇ ತನಿಖೆಯನ್ನ ಶುರು ಮಾಡಲಾಗಿತ್ತು, ವಿಚಾರಣೆ ಕೂಡ ನಡೆಸಲಾಗ್ತಾ ಇತ್ತು. ಆ ಒಂದು ವಿಚಾರಣೆಯ ನಂತರ ತೀರ್ಪನ್ನ ಕೂಡ ನೀಡಲಾಗಿರುವಂಥದ್ದು ಹೈದರಾಬಾದ್ನ ನಾಂಪಲ್ಲಿ ಕೋರ್ಟ್. ಇನ್ನ ಈ ಕುರಿತಂತೆ ನೋಡೋದಾದ್ರೆ ಐದು ಜನ ಆರೋಪಿಗಳಿದ್ದಾರೆ ಅಕ್ರಮ ಗಣಿಗಾರಿಕೆಯ ಪ್ರಕರಣದಲ್ಲಿ. ಆ ಐದು ಜನರು ಕೂಡ ದೋಷಿಗಳು ಅಂತ ತೀರ್ಪು ನೀಡಲಾಗಿರುವಂಥದ್ದು. ಇನ್ನ ಜೊತೆಗೆ ಆಂಧ್ರದ ಮಾಜಿ ಸಚಿವೆ ಸಬಿತಾ ಇಂದ್ರಾರೆಡ್ಡಿ ಮತ್ತು ಮಾಜಿ ಐಎಎಸ್ ಅಧಿಕಾರಿ ಕೃಪಾನಂದಂ ಅವರಿಗೆ ಕ್ಲೀನ್ ಚಿಟ್ ಅನ್ನ ನೀಡಿದೆ ಈ ಒಂದು ಪ್ರಕರಣದಲ್ಲಿ. ಎಸ್, ಈ ಪ್ರಕರಣದಲ್ಲಿ ಆಂಧ್ರದ ಮಾಜಿ ಸಚಿವೆ ಕೂಡ ಇನ್ವಾಲ್ವ್ ಆಗಿದ್ರು ಎನ್ನುವಂತಹ ವಿಚಾರಣೆ ಕೂಡ ನಡೆಸಲಾಗ್ತಾ ಇತ್ತು. ಆದ್ರೆ ಇಲ್ಲಿ ಮಾಜಿ ಸಚಿವೆ ಸಬಿತಾ ಇಂದ್ರಾರೆಡ್ಡಿ ಹಾಗೆ ಮಾಜಿ ಐಎಎಸ್ ಅಧಿಕಾರಿ ಕೃಪಾನಂದಂ ಅವರಿಗೆ ಒಂದು ಕ್ಲೀನ್ ಚಿಟ್ ಅನ್ನ ಕೂಡ ನೀಡಿದೆ ಈ ಪ್ರಕರಣದಲ್ಲಿ. ಎಸ್, ಹಾಗಾದ್ರೆ ಈ ಪ್ರಕರಣದ ಹಿನ್ನೆಲೆ ಏನು ಅಂತ ನೋಡ್ತಾ ಹೋಗೋದಾದ್ರೆ, ಇಲ್ಲಿ ಜನಾರ್ದನ ರೆಡ್ಡಿ ಅವರು ಯಾವಾಗ್ಲೂ ಕೂಡ ಹೇಳ್ತಾ ಇದ್ರು, ಒಂದಿಂಚು ಕೂಡ ನಾನು ಗಡಿಯನ್ನ ಒತ್ತುವರಿ ಮಾಡಿಲ್ಲ, ಒಂದು ಟನ್ ಅಕ್ರಮ ಕೂಡ ನಾನು ಮಡಿ ಒಂದು ಗಣಿಗಾರಿಕೆಯನ್ನ ಮಾಡಿಲ್ಲ ಅಂತ ಜನಾರ್ದನ ರೆಡ್ಡಿ ಅವರು ತಮ್ಮನ್ನ ತಾವು ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ರು, ತಮ್ಮನ್ನ ತಾವು ನಿರ್ದೋಷಿ ಅಂತ ಹೇಳ್ಕೊಳ್ತಾ ಇದ್ರು. ಆದ್ರೆ ನಿರ್ದೋಷಿ ಅಲ್ಲ, ದೋಷಿ ಅಂತ ಇದೀಗ ಕೋರ್ಟ್ ತೀರ್ಪನ್ನ ಕೂಡ ನೀಡಲಾಗಿರುವಂತದ್ದು. ಎಸ್, ಆಂಧ್ರದಲ್ಲಿ ರಾಜಶೇಖರ್ ರೆಡ್ಡಿ ಹಾಗೆ ಕರ್ನಾಟಕದಲ್ಲಿ ಯಡಿಯೂರಪ್ಪ ಸರ್ಕಾರ ಆಡಳಿತದಲ್ಲಿದ್ದಾಗ ನಡೆದಂತಹ ಅಕ್ರಮ ಇದಾಗಿರುವಂತದ್ದು. ಸಿಬಿಐ ಆದೇಶವನ್ನ ಪ್ರಶ್ನಿಸಿ ಜನಾರ್ದನ ರೆಡ್ಡಿ ಹೈಕೋರ್ಟ್ ಮೊರೆ ಹೋಗಿದ್ರು. ಇನ್ನ ಹೈಕೋರ್ಟ್ ಹೈದರಾಬಾದ್ ಹೈಕೋರ್ಟ್ಗೆ ಬೇಲ್ ಅರ್ಜಿಯನ್ನ ಸಲ್ಲಿಸಲು ಸಿದ್ಧತೆಯನ್ನ ಕೂಡ ನಡೆಸಲಾಗ್ತಾ ಇರುವಂತದ್ದು. ಹೈಕೋರ್ಟ್ನಿಂದ ಏನಾದ್ರೂ ಸಿಗಬಹುದಾ ರಿಲೀಫ್, ಕಾದ್ ನೋಡ್ಬೇಕಾಗಿರುವಂತದ್ದು. ಇನ್ನ ಸಿಬಿಐ ಆದೇಶವನ್ನ ಪ್ರಶ್ನಿಸಿ ಜನಾರ್ದನ ರೆಡ್ಡಿ ಅವರು ಹೈಕೋರ್ಟ್ ಮೊರೆ ಹೋಗಿದ್ದಾರೆ, ಹೋಗ್ಬೇಕಾಗಿದೆ. ಇನ್ನ ಹೈದರಾಬಾದ್ ಹೈಕೋರ್ಟ್ಗೆ ಬೇಲ್ ಅರ್ಜಿಯನ್ನ ಸಲ್ಲಿಸಲು ಸಿದ್ಧತೆಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಆಕಸ್ಮಿಕವಾಗಿ ಹೈಕೋರ್ಟ್ನಿಂದ ತಡೆಯಾಜ್ಞೆ ಸಿಕ್ಕರೆ ಮಾತ್ರ ಜನಾರ್ದನ ರೆಡ್ಡಿ ಅವರಿಗೆ ಕೊಂಚ ರಿಲೀಫ್ ಸಿಗಬಹುದು ಎನ್ನಲಾಗ್ತಾ ಇರುವಂತದ್ದು. ಎಸ್, ಇನ್ನ ಈ ಒಂದು ಪ್ರಕರಣದ ಹಿನ್ನೆಲೆ ಏನು ಅಂತ ನಾವೀಗಾಗ್ಲೇ ನೋಡ್ತಾ ಹೋಗ್ತಾ ಇದ್ವಿ. ಇನ್ನ ಜನಾರ್ದನ ರೆಡ್ಡಿ ಅವರು ಗಣಿಗಾರಿಕೆಯಲ್ಲಿ ಶಾಮೀಲಾಗಿದ್ರು. ಆಂಧ್ರದಲ್ಲಿ ರಾಜಶೇಖರ್ ರೆಡ್ಡಿ ಹಾಗೆ ಕರ್ನಾಟಕದಲ್ಲಿ ಯಡಿಯೂರಪ್ಪ ಅವರ ಸರ್ಕಾರ ಆಡಳಿತದಲ್ಲಿದ್ದಾಗ ನಡೆದಂತಹ ಒಂದು ಅಕ್ರಮ ಗಣಿಗಾರಿಕೆ, ಆ ಒಂದು ಪ್ರಕರಣದಲ್ಲಿ ಜನಾರ್ದನ ರೆಡ್ಡಿ ಅವರು ಎ ಟು ಆರೋಪಿಯಾಗಿರ್ತಾರೆ. ಆಂಧ್ರ ಮತ್ತು ಕರ್ನಾಟಕದ ಗಡಿ ಭಾಗಕ್ಕೆ ಹೊಂದಿಕೊಂಡಂತಹ ಹಿರೇಹಾಳ್ ಮತ್ತೆ ಸಿದ್ದಾಪುರ ಬಳಿಯ ಓಬಳಾಪುರಂ ಬೆಟ್ಟದಲ್ಲಿ ಅದಿರಿನ ಅಕ್ರಮವನ್ನ ನಡೆಸಿರ್ತಾರೆ. ಅದಿರಿನ ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂತಹ ಒಂದು ಪ್ರಕರಣ ಆಗಿರುವಂಥದ್ದು. ಇನ್ನ ರಾಜ್ಯದ ರಾಜ್ಯದಲ್ಲಿ ಇನ್ನೂರ ಎಂಟುನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ಲೂಟಿ ಮಾಡಿರುವಂತಹ ಆರೋಪ ಕೂಡ ಕೇಳಿ ಬಂದಿತ್ತು. ಹಾಗೆ ಎರಡ್ ಸಾವಿರದ ಒಂಬತ್ತರಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ ಸಿಬಿಐ ತನಿಖೆಗೆ ವಹಿಸಲಾಗಿರುತ್ತೆ. ಒಎಂಸಿ ಕಂಪನಿಯ ವಿರುದ್ಧ ಪ್ರಕರಣವನ್ನ ಕೂಡ ಸಿಬಿಐ ದಾಖಲಿಸಿತ್ತು. ಈ ಸಂಬಂಧ ಎರಡ್ ಸಾವಿರದ ಹನ್ನೊಂದರಲ್ಲಿ ಜನಾರ್ದನ ರೆಡ್ಡಿ ಅವರ ಒಂದು ಬಂಧನ ಕೂಡ ಆಗಿರುತ್ತೆ. ಮೂರುವರೆ ವರ್ಷಗಳ ಕಾಲ ಚಂಚಲಗೂಡ ಜೈಲಿನಲ್ಲಿ ಶಿಕ್ಷೆಯನ್ನ ಅನುಭವಿಸಿರ್ತಾರೆ. ಇನ್ನು ನಾನೊಬ್ಬ ಶಾಸಕ, ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದೇನೆ, ಹೀಗಾಗಿ ಶಿಕ್ಷೆಯ ಪ್ರಮಾಣವನ್ನ ಕಡಿಮೆ ಮಾಡುವಂತೆ ರೆಡ್ಡಿ ಮನವಿಯನ್ನ ಕೂಡ ಮಾಡಿರುವಂಥದ್ದು. ಏಳು ವರ್ಷಗಳ ಶಿಕ್ಷೆಯ ಪ್ರಮಾಣ ಕಡಿಮೆ ಮಾಡಲು ಕೋರ್ಟ್ ಒಪ್ಪಿಲ್ಲ, ನಿರಾಕರಣೆಯನ್ನ ಮಾಡಿದೆ. ಜನಾರ್ದನ ರೆಡ್ಡಿ ಮನವಿಯನ್ನ ತಿರಸ್ಕಾರ ಮಾಡಿದೆ ಸಿಬಿಐ ವಿಶೇಷ ಕೋರ್ಟ್. ಇನ್ನ ಶಿಕ್ಷೆಯ ಪ್ರಮಾಣವನ್ನ ತಗ್ಗಿಸಲು ಸಿಬಿಐ ಕೋರ್ಟ್ಗೆ ರೆಡ್ಡಿ ಮನವಿಯನ್ನ ಕೂಡ ಮಾಡಿದ್ರು. ಆದ್ರೆ ರೆಡ್ಡಿ ಮನವಿಯನ್ನ ತಿರಸ್ಕಾರವನ್ನ ಮಾಡಿದೆ. ಎಸ್, ಇನ್ನ ಈ ಕುರಿತಂತೆ ನಾವು ನೋಡ್ತಾ ಹೋಗೋದಾದ್ರೆ ಶಿಕ್ಷೆಯ ಪ್ರಮಾಣವನ್ನ ತಗ್ಗಿಸೋಕೆ ಸಿಬಿಐ ಕೋರ್ಟ್ಗೆ ರೆಡ್ಡಿ ಮನವಿಯನ್ನ ಮಾಡಿರ್ತಾರೆ. ಆದ್ರೆ ಆ ಮನವಿಯನ್ನ ಕೋರ್ಟ್ ನಿರಾಕರಣೆ ಮಾಡಲಾಗಿರುವಂಥದ್ದು.
ಇನ್ನ ಏನಿದು ಪ್ರಕರಣ ಅಂತ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಕರ್ನಾಟಕದಿಂದ ಆಂಧ್ರಕ್ಕೆ ಅಕ್ರಮವಾಗಿ ಅದಿರು ಸಾಗಣೆಯನ್ನ ಮಾಡಲಾಗ್ತಾ ಇರುತ್ತೆ. ಅದು ರಾಜ್ಯದ ಇಪ್ಪತ್ತೊಂಬತ್ತು ಲಕ್ಷ ಟನ್ ಅದಿರು ಲೂಟಿ ಮಾಡಿದಂತಹ ಆರೋಪ, ಒಂದು ದೊಡ್ಡದಾದಂತಹ ಆರೋಪ ಜನಾರ್ದನ ರೆಡ್ಡಿಯವರ ಮೇಲೆ ಬರುತ್ತೆ. ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಆ ಒಂದು ಆರೋಪಕ್ಕೆ ಸಂಬಂಧಪಟ್ಟಂತೆ ಸಿಬಿಐ ತನಿಖೆಗೆ ಎರಡ್ ಸಾವಿರದ ಒಂಬತ್ತರಲ್ಲಿ ಸರ್ಕಾರ ಆದೇಶವನ್ನ ನೀಡುತ್ತೆ. ಆ ನಂತರ ಜೈಲು ಪಾಲಾಗ್ತಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಈ ಕೇಸ್ ಸಂಬಂಧ ಈ ಅಕ್ರಮ ಗಣಿಗಾರಿಕೆಯ ಒಂದು ಶಿಕ್ಷೆಯನ್ನ ಕೂಡ ಅನುಭವಿಸ್ತಾರೆ. ಮೂರುವರೆ ವರ್ಷಗಳ ಕಾಲ ಚಂಚಲಗೂಡ ಹಾಗೆ ಬೆಂಗಳೂರಿನ ಜೈಲಿನಲ್ಲಿ ಶಿಕ್ಷೆಯನ್ನ ಕೂಡ ಅನುಭವಿಸಿರ್ತಾರೆ. ಆನಂತರ ಜೈಲಿಂದ ಹೊರಗೆ ಬರ್ತಾರೆ. ಬಳ್ಳಾರಿಯಿಂದ ಎಷ್ಟೋ ವರ್ಷಗಳ ಕಾಲ ದೂರ ಇರ್ತಾರೆ. ಆದ್ರೆ ಆನಂತರ ಬಳ್ಳಾರಿಗೂ ಕೂಡ ಎಂಟ್ರಿಯನ್ನ ಕೊಡ್ಲಾಗುತ್ತೆ. ಅಕ್ರಮ ಗಣಿಗಾರಿಕೆಯ ಕೇಸ್ನಲ್ಲಿ ಇಬ್ಬರು ಆರೋಪಿಗಳು ಕ್ಲೀನ್ ಚಿಟ್ ಸಿಕ್ಕಿದೆ. ಸಬಿತಾ ಇಂದ್ರರೆಡ್ಡಿ ಹಾಗೆ ಕೃಷ್ಣಾನಂದಂಗೆ ಇಬ್ಬರಿಗೂ ಕೂಡ ಕ್ಲೀನ್ ಚಿಟ್ ಸಿಕ್ಕಿರುವಂತದ್ದು. ಏಳು ವರ್ಷ ಜೈಲು ಶಿಕ್ಷೆ, ತಲಾ ಹತ್ತು ಸಾವಿರ ರೂಪಾಯಿ ದಂಡವನ್ನ ಕೂಡ ವಿಧಿಸಲಾಗಿದೆ. ಅಕ್ರಮ ಗಣಿಗಾರಿಕೆಯ ಕೇಸ್ನಲ್ಲಿ ಇಬ್ಬರು ಆರೋಪಿಗಳು ಖುಲಾಸೆಯನ್ನ ಪಡೆದಿದ್ದಾರೆ. ಅದು ಸಬಿತಾ ರೆಡ್ಡಿ, ಸಬಿತಾ ಇಂದ್ರರೆಡ್ಡಿ. ಎಸ್, ಸಬಿತಾ ಇಂದ್ರಾರೆಡ್ಡಿ ಯಾರು ಅಂತ ನೋಡ್ತಾ ಹೋಗೋದಾದ್ರೆ ಆಂಧ್ರದ ಮಾಜಿ ಸಚಿವೆ. ಹಾಗೆ ಕೃಪಾನಂದಂ ಯಾರು ಅಂತ ನೋಡೋದಾದ್ರೆ ಆಂಧ್ರದ ಮಾಜಿ ಐಎಎಸ್ ಅಧಿಕಾರಿ. ಎಸ್, ಇವರಿಬ್ಬರಿಗೂ ಕೂಡ ಈ ಒಂದು ಪ್ರಕರಣದಲ್ಲಿ ಯಾವುದೇ ಸಂಬಂಧ ಇಲ್ಲ, ಇನ್ನ ಇವರು ತಪ್ಪು ಮಾಡಿಲ್ಲ ಅನ್ನೋದಾಗಿ ಕೆಲವೊಂದಷ್ಟು ಸಾಕ್ಷ್ಯಾಧಾರಗಳು ಕೂಡ ಸಿಕ್ಕಿಲ್ಲ. ಹೀಗಾಗಿ ಅವರನ್ನ ಅವರಿಗೆ ಕ್ಲೀನ್ ಚಿಟ್ ಅನ್ನ ಕೂಡ ನೀಡಿರುವಂಥದ್ದು. ಜನಾರ್ದನ ರೆಡ್ಡಿ ಅವರು ಹೇಳ್ತಾ ಇದ್ರು, ನಾನು ಜನರಿಗಾಗಿಯೇ ಒಂದು ಸೇವೆಯನ್ನ ಮಾಡೋಕೆ ಬಂದಿದ್ದೀನಿ, ಹೀಗಾಗಿ ನನ್ನ ಒಂದು ಏನು ಏಳು ವರ್ಷಗಳ ಒಂದು ಶಿಕ್ಷೆ ಏನಿದೆ ಅದನ್ನ ಕಡಿಮೆ ಮಾಡಿ ಎನ್ನುವಂತಹ ಮನವಿಯನ್ನ ಕೋರ್ಟ್ ಮುಂದೆ ಇಡ್ತಾರೆ. ಆದ್ರೆ ಆ ಕೋರ್ಟ್ ಮನವಿಯನ್ನ ನಿರಾಕರಣೆಯನ್ನ ಮಾಡುತ್ತೆ. ಎಸ್, ಇನ್ನ ಈ ಕುರಿತಂತೆ ಇನ್ನಷ್ಟು ಅಪ್ಡೇಟ್ಸ್ ಏನಿದೆ ನೋಡ್ತಾ ಹೋಗೋಣ. ಅಕ್ರಮ ಗಣಿಗಾರಿಕೆಯ ಕೇಸ್ನಲ್ಲಿ ಎ ಒನ್ ಆರೋಪಿ B V Srinivas Reddy, A two ಆರೋಪಿ ಶಾಸಕ ಜನಾರ್ದನ ರೆಡ್ಡಿ, ಹಾಗೆ ಎ ತ್ರೀ ಆರೋಪಿ ವಿಡಿ ರಾಜಗೋಪಾಲ ರೆಡ್ಡಿ, ಹಾಗೆ ಎ ಫೋರ್ ಆರೋಪಿ ಮೆಹಬೂಸ್ ಅಲಿಖಾನ್, ಹಾಗೆ ಎ ಫೈವ್ Obulapuram Mining Company ಯ ದೋಷಿ ಅಂತ ಇಲ್ಲಿ ತೀರ್ಪನ್ನ ನೀಡಲಾಗಿರುವಂತದ್ದು. ಹೈದರಾಬಾದ್ನ ನಾಂಪಲ್ಲಿಯ ಸಿಬಿಐ ಕೋರ್ಟ್ ಈ ಕುರಿತಂತೆ ತೀರ್ಪನ್ನ ಕೂಡ ನೀಡಲಾಗಿದೆ. ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆ ಹಾಗೆ ಹತ್ತು ಸಾವಿರ ತಲಾ ಹತ್ತು ಸಾವಿರ ದಂಡವನ್ನ ನೀಡಲಾಗಿರುವಂತದ್ದು.
ಎರಡ್ ಸಾವಿರದ ಒಂಬತ್ತರಲ್ಲಿ ನಡೆದಂತಹ ಈ ಒಂದು ಅಕ್ರಮ, ಅವಾಗ ಯಾರಿರ್ತಾರೆ ಅಂದ್ರೆ ಕರ್ನಾಟಕದಲ್ಲಿ ಯಡಿಯೂರಪ್ಪನವರ ಸರ್ಕಾರ ಇರುತ್ತೆ, ಆಂಧ್ರದಲ್ಲಿ ರಾಜಶೇಖರ್ ರೆಡ್ಡಿ ಅವರ ಸರ್ಕಾರ ಇರುತ್ತೆ. ಆಂಧ್ರ ಮತ್ತು ಕರ್ನಾಟಕದ ಗಡಿ ಭಾಗಕ್ಕೆ ಹೊಂದಿಕೊಂಡಂತಹ ಒಂದು ಮೂರು ಗ್ರಾಮಗಳಿರುತ್ತೆ. ಆ ಗ್ರಾಮಗಳು ಯಾವುದು ಅಂತ ಇಲ್ಲಿ ನಾವಿಲ್ಲಿ ಗಮನಿಸ್ತಾ ಗಮನಿಸ್ತಾ ಹೋಗೋದಾದ್ರೆ ಹಿರೇಹಾಳ್, ಸಿದ್ದಾಪುರ ಬಳಿಯ ಒಂದು ಓಬಳಾಪುರಂ ಬೆಟ್ಟ. ಆ ಬೆಟ್ಟದಲ್ಲಿ ಅದಿರಿನ ಅಕ್ರಮವನ್ನ ಮಾಡ್ತಾ ಇರ್ತಾರೆ. ಅದಿರಿನ ಅಕ್ರಮ ಗಣಿಗಾರಿಕೆಗೆ ಮುಂದಾಗಿರ್ತಾರೆ ಈ ಐದು ಜನ. ಇನ್ನ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಒಂದು ಮುಖ್ಯವಾದಂತಹ ಒಂದು ಮಾಹಿತಿ ಲಭ್ಯವಾಗಿರುವಂತದ್ದು, ಒಂದು ಮುಖ್ಯವಾದಂತಹ ಮಹತ್ವದ ಆದೇಶವನ್ನೇ ಹೊರಡಿಸಿದೆ ಅಂತಾನೆ ಹೇಳ್ಬೋದು. ಈ ಒಂದು ಅಕ್ರಮ ಗಣಿಗಾರಿಕೆಯಿಂದ ಈಗಲೂ ಕೂಡ ಅಲ್ಲಿನ ಜನ ಅನುಭವಿಸ್ತಾ ಇದ್ದಾರೆ. ಎಷ್ಟೋ ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ರು, ಆದ್ರೂ ಕೂಡ ಒಪ್ಕೊಳ್ಳೋಕ್ ರೆಡಿ ಇರ್ಲ ರೆಡಿ ಇರ್ಲಿಲ್ಲ ಜನಾರ್ದನ ರೆಡ್ಡಿ ಅವರು. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್ ನ್ಯೂಸ್ ಡೆಸ್ಕ್ ಇಂದ. ಎಸ್ ಅಜಯ್, ಈಗ ಏಳು ವರ್ಷ ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆ ಹಾಗೆ ತಲಾ ಹತ್ತು ಸಾವಿರ ದಂಡವನ್ನ ಕೂಡ ವಿಧಿಸಲಾಗಿರುವಂತದ್ದು ಈ ಐದು ಜನ ಆರೋಪಿಗಳಿಗೆ. ಹಾಗೆ ಇಬ್ಬರು ಆರೋಪಿಗಳಿಗೆ ಆರೋಪಿಗಳೆಲ್ಲ ನಿರ್ದೋಷಿ ಅಂತ ಕೂಡ ಕ್ಲೀನ್ ಚಿಟ್ ಅನ್ನ ನೀಡಲಾಗಿರುವಂತದ್ದು. ಎಸ್, ಈ ಕುರಿತಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ?
ಖಂಡಿತವಾಗ್ಲೂ ಕಾವ್ಯ, ಈ ಒಂದು ಪ್ರಕರಣದಲ್ಲಿ ಅಂದ್ರೆ ಕಳೆದ ಹದಿನೈದರಿಂದ ಹದಿನಾರು ವರ್ಷಗಳು ಕೂಡ ಈ ಒಂದು ಪ್ರಕರಣ ಕೂಡ ನಡೆದಿರುವಂತದ್ದು. ಎರಡ್ ಸಾವಿರದ ಒಂಬತ್ತರಲ್ಲಿ ಈ ಒಂದು ಕೇಸನ್ನ ಸಿಬಿಐ ಕೂಡ ಟೇಕ್ ಓವರ್ ಮಾಡುತ್ತೆ. ಆ ನಂತರದಲ್ಲಿ ಈ ಒಂದು ಪ್ರಕರಣದಲ್ಲಿ ಏನು ಜನಾರ್ದನ್ ರೆಡ್ಡಿ ಸೇರಿದಂತೆ ಐದು ಜನ ಏನಿದ್ದಾರೆ ಅವರೆಲ್ಲರೂ ಕೂಡ ದೋಷಿ ಅಂತಾನೂ ಕೂಡ ತೀರ್ಪನ್ನ ಕೊಡುತ್ತೆ. ಆ ನಂತರ ಏನು ಈ ಒಂದು ವಿಚಾರವಾಗಿ ಎಲ್ಲರಿಗೂ ಕೂಡ ಮೂರುವರೆ ವರ್ಷಗಳ ಕಾಲ ಕೂಡ ಜೈಲ್ ಕೂಡ ಆಗುತ್ತೆ. ಆ ನಂತರ ಬೇಲ್ ತಗೊಂಡು ಜನಾರ್ದನ್ ರೆಡ್ಡಿ ಅವರು ಕೂಡ ಹೊರಗೆ ಬಂದಿರ್ತಾರೆ. ಆದ್ರೆ ಇದೀಗ ಮತ್ತೆ ಈಗ ನಾಂಪಲ್ಲಿ ಕೋರ್ಟ್ ಸಿಬಿಐ ವಿಶೇಷ ಕೋರ್ಟ್ ಏನಿದೆ ಅದು ಕೂಡ ಈಗಾಗಲೇ ಏಳು ವರ್ಷಗಳ ಕಾಲ ಶಿಕ್ಷೆ ಮತ್ತೆ ಪ್ರಕಟ ಪ್ರಕಟ ಮಾಡಿರುವಂತದ್ದು. ಸೊ ಹೀಗಾಗಿ ಮತ್ತೆ ಜನಾರ್ದನ್ ರೆಡ್ಡಿ ಅವರು ಕೂಡ ಇವತ್ತು ಸ್ವತಃ ಏನು ಕೋರ್ಟ್ ನಲ್ಲಿ ಕೂಡ ಇದ್ರು ಅಂತ ಹೇಳಿ ಗೊತ್ತಾಗಿರುವಂತದ್ದು. ಎ ಒನ್ ಆರೋಪಿ ಶ್ರೀನಿವಾಸ್ ರೆಡ್ಡಿ ಆಗಿರ್ಬೋದು, ಎ ಟು ಆರೋಪಿ ಜನಾರ್ದನ್ ರೆಡ್ಡಿ ಆಗಿರ್ಬೋದು, ಮತ್ತೆ ಎ ತ್ರೀ ಆರೋಪಿ ರಾಜಗೋಪಾಲ್ ರೆಡ್ಡಿ ಆಗಿರ್ಬೋದು, ಮತ್ತೆ ಇನ್ನುಳಿದಂತ ಇಬ್ಬರು ಏನೋ ಅಪರಾಧಿಗಳು ಕೂಡ ಅವತ್ತು ಇವತ್ತು ಅಲ್ಲೇ ಕೋರ್ಟ್ ನಲ್ಲೂ ಕೂಡ ಇರ್ತಾರೆ. ಈ ಒಂದು ತೀರ್ಪು ಬರ್ತಾ ಇದ್ದಂತೆ ಎಲ್ಲರಿಗೂ ಕೂಡ ಒಂದ್ ರೀತಿ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಇನ್ನೇನು ಕೆಲವೇ ಕ್ಷಣಗಳಲ್ಲೂ ಕೂಡ ಎಲ್ಲರನ್ನೂ ಕೂಡ ಅಲ್ಲಿರುವಂತ ಏನೋ ಜೈಲಿಗೂ ಕೂಡ ಶಿಫ್ಟ್ ಮಾಡೋದಕ್ಕೂ ಕೂಡ ಅಲ್ಲಿನ ಪೊಲೀಸರು ಕೂಡ ಈಗಾಗಲೇ ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ಪ್ರಕರಣದ ಹಿನ್ನೆಲೆ ನೋಡ್ತಾ ಹೋಗೋದಾದ್ರೆ ಆಗ ಏನು ಏನು ಅದ್ರನ್ನ ಏನು ತೆಗಿತಾ ಇದ್ರು ಜನಾರ್ದನ್ ರೆಡ್ಡಿ ಅವರು ಸಂಬಂಧಪಟ್ಟಂತ ಒಂದು ಕಂಪ್ನಿ ಏನಿತ್ತು ಅದು ಇಪ್ಪತ್ತೊಂಬತ್ತು ಲಕ್ಷ ಅದ್ರನ್ನ ಏನು ಟ್ರಕ್ ಅದಿರನ್ನ ಈಗಾಗಲೇ ತೆಗೆದಿತ್ತು. ಅದರಲ್ಲೂ ಕೂಡ ಎಂಟುನೂರಕ್ಕೂ ಹೆಚ್ಚು ಕೋಟಿಯನ್ನ ಅಲ್ಲಿನ ಸರ್ಕಾರಕ್ಕೂ ಕೂಡ ಲಾಸ್ ಮಾಡಿತ್ತು ಅನ್ನೋ ಒಂದು ವಿಚಾರವನ್ನ ಇಟ್ಕೊಂಡು ಅಲ್ಲಿರುವಂತ ಒಬ್ರು ಕಾರ್ಯಕರ್ತರು ಏನಿದೆ ಸಾಮಾಜಿಕ ಕಾರ್ಯಕರ್ತರು ಅವರು ಕೂಡ ದೂರನ್ನು ಕೂಡ ದಾಖಲು ಮಾಡಿದ್ರು. ಆ ಒಂದು ವಿಚಾರವಾಗಿ ಆನಂತರ ಕೋರ್ಟ್ ಕೂಡ ಏನೋ ಸ್ಟೇಷನ್ ಮೆಟ್ಲು ಕೂಡ ಹತ್ತತ್ತೆ. ಆನಂತರ ಆ ಒಂದು ವಿಚಾರ ದೊಡ್ಡ ಮಟ್ಟದಲ್ಲಿ ಇದ್ದಿದ್ರಿಂದಾಗಿ ಸಿಬಿಐ ಕೂಡ ಎಂಟ್ರಿ ಕೊಡತ್ತೆ. ಈ ಆನಂತರ ಸಿಬಿಐ ಕೂಡ ಎಂಟ್ರಿ ಕೊಟ್ಟ ಸಂದರ್ಭದಲ್ಲಿ ಎಲ್ಲರನ್ನೂ ಕೂಡ ಇಂಟ್ರಾಗೇಷನ್ ಕೂಡ ಮಾಡತ್ತೆ. ಆನಂತರ ಚಾರ್ಜ್ ಶೀಟ್ ಅನ್ನು ಕೂಡ ಮಾಡುತ್ತೆ. ಸಾವಿರಾರು ಗಟ್ಟಲೆ ಏನೋ ಪುಟಗಳ ಚಾರ್ಜ್ ಶೀಟ್ ಕೂಡ ಈಗಾಗಲೇ ಆಗಿರುವಂತದ್ದು. ಅವೆಲ್ಲವನ್ನು ಕೂಡ ಕೋರ್ಟ್ಗೆ ಸಬ್ಮಿಟ್ ಮಾಡಿದಂತ ಸಂದರ್ಭದಲ್ಲಿ ಆಗಿದ್ದಂತ ನ್ಯಾಯಾಧೀಶರು ಕೂಡ ಇವರಿಗೆ ಏನು ಜೈಲು ಶಿಕ್ಷೆಯನ್ನು ಕೂಡ ವಿಧಿಸಿರ್ತಾರೆ. ಹಾಗೂ ಎರಡ್ ಸಾವಿರದ ಹನ್ನೊಂದರಲ್ಲಿ ಮೂರುವರೆ ವರ್ಷಗಳ ಕಾಲ ಅವರು ಜೈಲು ಶಿಕ್ಷೆಯನ್ನು ಅನುಭವಿಸಿ ಆ ನಂತರದಲ್ಲಿ ಜಾಮೀನಿನ ಮೇಲೆ ಹೊರಗೆ ಬಂದಿರ್ತಾರೆ. ಆ ನಂತರ ಈಗ ಏನು ಬಹು ಏನು ಬಹುತೇಕ ಒಂದು ಹದಿಮೂರರಿಂದ ಹದಿನಾಲ್ಕು ವರ್ಷಗಳು ಕೂಡ ಏನು ಈ ಒಂದು ವಿಚಾರವಾಗಿ ಟ್ರಯಲ್ ಕೂಡ ನಡೆದಿರುತ್ತೆ. ಆ ಟ್ರಯಲ್ ಎಲ್ಲವೂ ಕೂಡ ಈಗಾಗಲೇ ಬಹುತೇಕ ಮುಗ್ದಿ ಇವತ್ತು ಈ ಒಂದು ತೀರ್ಪು ಕೂಡ ಏಳು ವರ್ಷಗಳ ಕಾಲ ಏನು ಶಿಕ್ಷೆ ಆಗ್ಬೇಕು ಅಂತ ಹೇಳಿ ತೀರ್ಪು ಬಂದಿದೆ. ಇನ್ನು ಮುಂದಿನ ಏನು ನಡೆ ಜನಾರ್ದನ್ ರೆಡ್ಡಿ ಅವ್ರದ್ದು ಏನು ಅಂತ ನೋಡೋದಾದ್ರೆ, ಇನ್ನು ಕೋರ್ಟ್ಗೂ ಕೂಡ ಇವನು ಹೈಕೋರ್ಟ್ಗೂ ಕೂಡ ಇವರು ಬೇಲ್ಗೆ ಅಪ್ಲೈ ಮಾಡ್ಕೋಬಹುದು, ಹೈಕೋರ್ಟ್ ಅಲ್ಲೂ ಕೂಡ ಇವರು ಫೈಟ್ ಮಾಡ್ಬೋದು. ಅಂದ್ರೆ ಇಲ್ಲಿರುವಂತ ಸಿ ಬಿ I ಸಲ್ಲಿಸಿರುವಂತ ಕೆಲವೊಂದು ವಿಚಾರಗಳೇನಿದೆ, ಮತ್ತೆ ಕೆಲವೊಂದು ಡಾಕ್ಯುಮೆಂಟ್ಸ್ ಏನಿದೆ, ಮತ್ತೆ ಹೇಳಿಕೆಗಳೇನಿದೆ, ಅವೆಲ್ಲವೂ ಕೂಡ ಸುಳ್ಳು ಅಂತ ಇವರು ಪ್ರೂವ್ ಮಾಡಬೇಕಾಗತ್ತೆ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಕೇಸ್ ಯಾವ ರೀತಿಯಾದಂತಹ ನಡೆ ಪಡೆದುಕೊಳ್ಳುತ್ತೆ ಅಂತ ನಾವು ಕೂಡ ಕಾದ್ ನೋಡ್ಬೇಕಾಗಿದೆ. Kavya.
Yes, thank you Ajay, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಎಸ್, ಅಕ್ರಮ ಗಣಿಗಾರಿಕೆಯ ಕೇಸ್ನಲ್ಲಿ ಗಣಿ ದಣಿ ಎನಿಸಿಕೊಂಡಿರುವಂತಹ ಗಾಲಿ ಜನಾರ್ದನ ರೆಡ್ಡಿಯವರಿಗೆ ಹೈಕೋರ್ಟ್ ಇವಾಗ ರಿಲೀಫ್ ಅನ್ನ ನೀಡಬಹುದು. ಆದ್ರೆ ಇದೀಗ ಸುಪ್ರೀಂ ಕೋರ್ಟ್ ನಿಜಕ್ಕೂ ಕೂಡ ಸಂಕಷ್ಟವನ್ನ ತಂದೊಡ್ಡಿರುವಂತದ್ದು. ಯಾಕಂದ್ರೆ ಹೈಕೋರ್ಟ್ ಹೇಗೆ ರಿಲೀಫ್ ಅನ್ನ ನೀಡಬಹುದು ಅಂತ ನೋಡೋದಾದ್ರೆ ಅರ್ಜಿಯನ್ನ ಮೇಲ್ಮನವಿಯನ್ನ ಸಲ್ಲಿಸಬಹುದಾಗಿದೆ. ಮೇಲ್ಮನವಿಯನ್ನ ಸಲ್ಲಿಸಿದ ನಂತರ ಅದು ಏನಾಗುತ್ತೆ ಆ ವಿಚಾರಣೆ ಕೂಡ ನಡೆಸಲಾಗುತ್ತೆ. ಆದ್ರೆ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಅವರಿಗೆ ನ್ಯಾಯಾಲಯ ಸದ್ಯಕ್ಕೆ ಏಳು ವರ್ಷಗಳ ಜೈಲು ಶಿಕ್ಷೆ, ತಲಾ ಹತ್ತು ಸಾವಿರ ರೂಪಾಯಿ ದಂಡವನ್ನ ವಿಧಿಸಲಾಗಿರುವಂತದ್ದು. ಇನ್ನ ಇವ್ರಿಗೆ ಮಾತ್ರ ಅಷ್ಟೇ ಅಲ್ಲ, ಇನ್ನ B V Srinivasa Reddy A one ಆರೋಪಿಯಾಗಿರ್ತಾರೆ. ಹಾಗೆ Obulapuram Mining Company ಯ ಮುಖ್ಯಸ್ಥನಾಗಿದ್ದಂತಹ ಜನಾರ್ದನ ರೆಡ್ಡಿ ಅವರು ಎ ಟು ಆರೋಪಿಯಾಗಿರ್ತಾರೆ. ಇವರಿಗೂ ಕೂಡ ಒಟ್ಟಾರೆಯಾಗಿ ಐದು ಜನ ಈ ಪ್ರಕರಣದಲ್ಲಿ ಆರೋಪಿಗಳಿರುವಂತದ್ದು. ಐದು ಜನರಿಗೂ ಕೂಡ ಏಳು ವರ್ಷ ಜೈಲು ಶಿಕ್ಷೆ, ತಲಾ ಹತ್ತು ಸಾವಿರ ರೂಪಾಯಿ ದಂಡವನ್ನ ವಿಧಿಸಲಾಗಿದೆ. ಇನ್ನು ಈ ಮೂಲಕ ಗಾಲಿ ಜನಾರ್ದನ ರೆಡ್ಡಿ ಅವರ ಒಂದು ಶಾಸಕ ಸ್ಥಾನಕ್ಕೆ ಕುತ್ತು ಬಂದಿದೆ ಅಂತಾನೆ ಹೇಳಬಹುದು. ಇದೇ ಪ್ರಕರಣದಲ್ಲಿ ವಿ ಡಿ ರಾಜಗೋಪಾಲ್ ಇದ್ದಾರೆ, ಹಾಗೆ ರಾವ್ ಲಿಂಗಾರೆಡ್ಡಿ ಇದ್ದಾರೆ, ಹಾಗೆ ಮೆಹಪೂಸ್ ಅಲಿಖಾನ್ ಇದ್ದಾರೆ, ಬಿ ವಿ ಶ್ರೀನಿವಾಸ್ ರೆಡ್ಡಿ ಇದ್ದಾರೆ. ಇನ್ನ ಬಿ ವಿ ಶ್ರೀನಿವಾಸ್ ರೆಡ್ಡಿ ಯಾರು ಅಂತ ನೋಡೋದಾದ್ರೆ ಜನಾರ್ದನ್ ರೆಡ್ಡಿ ಅವರ ಒಂದು ಆಪ್ತ ಸಂಬಂಧಿ ಅಂತಾನೆ ಹೇಳ್ಬಹುದು. ಹಾಗೆ ಒ ಎಂ ಸಿ ಕಂಪನಿ ಕೂಡ ಅಪರಾಧಿ ಅಂತ ಕೋರ್ಟ್ ತೀರ್ಪನ್ನ ಕೂಡ ನೀಡಲಾಗಿರುವಂತದ್ದು. ಹಾಗಾದ್ರೆ ಈ ಒಂದು ಅಪರಾಧ ಯಾವ ಸೆಕ್ಷನ್ ಅನ್ನ ಒಳಗೊಂಡಿದೆ, ಈ ಬಗ್ಗೆ ಏನ ಮಾಹಿತಿಯನ್ನ ನೀಡ್ತಾ ಹೋಗ್ತೀನಿ. ಇನ್ನ ಒನ್ ಟ್ವೆಂಟಿ ಬಿ ಸೆಕ್ಷನ್, ಹಾಗೆ four twenty section, four nought nine, four sixty eight, ಹಾಗೆ ಫೋರ್ ಸೆವೆಂಟಿ ಒನ್, ಹಾಗೆ ಭ್ರಷ್ಟಾಚಾರ ತಡೆ ಕಾಯ್ದೆಯ ಸೆಕ್ಷನ್ ತರ್ಟೀನ್ ಬಾರ್ ಟೂ, ಹಾಗೆ ತರ್ಟೀನ್ ಬಾರ್ ಒನ್ ಡಿ ಅಡಿಯಲ್ಲೂ ಕೂಡ ಸಾಬೀತಾಗಿರುವಂತದ್ದು. ಎಲ್ಲ ಪ್ರಮುಖವಾದಂತಹ ಸಾಕ್ಷ್ಯಾಧಾರಗಳು ಕೂಡ ಸಿಕ್ಕಿರುವಂತದ್ದು. ಇನ್ನ ಜನಾರ್ದನ್ ರೆಡ್ಡಿ ಜೈಲುಗೆ ಫಿಕ್ಸ್ ಎನ್ನುವಂತಹ ಮಾಹಿತಿ ಈಗ ಲಭ್ಯವಾಗಿರುವಂತದ್ದು.
ಎಸ್, ಈ ಕುರಿತಂತೆ ಮಾತನಾಡ್ತಾ ಹೋಗೋಣ. ಸಾಮಾಜಿಕ ಕಾರ್ಯಕರ್ತರಾದಂತಹ ಟಿ ಜೆ ಅಬ್ರಹಾಂ ಅವರು ಅಶ್ವವೇಗ ನ್ಯೂಸ್ ಜೊತೆ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ.
ಹಲೋ, ನಮಸ್ಕಾರ.
ಸರ್ ಸರ್ ಶಾಸಕ ಜನಾರ್ದನ ರೆಡ್ಡಿ ಅವರಿಗೆ ಏಳು ವರ್ಷಗಳ ಶಿಕ್ಷೆ ವಿಧಿಸಲಾಗಿರುವಂತದ್ದು, ಹಾಗೆ ಹತ್ತು ಸಾವಿರ ದಂಡಗಳನ್ನ ಕೂಡ ವಿಧಿಸಲಾಗಿರುವಂತದ್ದು. ಆದ್ರೆ ನಿಜಕ್ಕೂ ಕೂಡ ಇನ್ನೂರ ತೊಂಬತ್ತಕ್ಕೂ ಹೆಚ್ಚು ಟನ್ಗಳನ್ನ ಇಲ್ಲಿ ಅಕ್ರಮ ಗಣಿಗಾರಿಕೆಯನ್ನ ಮಾಡಿರುವಂತದ್ದು. ಆದ್ರೆ ಈ ಒಂದು ಅಕ್ರಮ ಗಣಿಗಾರಿಕೆಗೆ ಈ ಶಿಕ್ಷೆ ಓಕೆನಾ ಸರ್?
ಆಯ್ತು, ಅಲ್ಲ, ಈಗ ಶಿಕ್ಷೆ ಅಂತ ಹೇಳಿದ್ಮೇಲೆ ಆ, ಅಕ್ರಮ ಏನ್ ಅಕ್ರಮ ಮಾಡಿದಾರೋ ಆ ಸೆಕ್ಷನ್ ಮೇಲೆ ಶಿಕ್ಷೆ ನಿರ್ಣಯ ಆಗುತ್ತದೆ.
ಓಕೆ,
ಆ ಇದು ಮುಂಚಿತವಾಗಿ ಆಗ್ಬೇಕಾಯ್ತು. ಇದು ಆ, ಮೊದಲು ಅವ್ರಿಗೆ ಕ್ಲಿಯರ್ ಕ್ಲೀನ್ ಚೀಟ್ ಸಿಕ್ಕಿತ್ತು ಅರ್ಲಿಯರ್, ನಮ್ಮ ಕರ್ನಾಟಕದಲ್ಲಿ ಸಿಕ್ಕಿತ್ತು.
ಹೌದು.
ಈಗ ಆಂಧ್ರದಲ್ಲಿ ಅವ್ರ ವಿರುದ್ಧ ಬಂದಿದೆ.
ಹ್ಮ್
ಅದೊಂದೇ ಇದು ಅಪೀಲ್ ಹೋಗ್ತಾರೆ ಅಂತ ನನಗೆ ಅನಿಸ್ತದೆ.
ಹ್ಮ್
ನನಗನ್ಸೋದು ಇವರು ಅಪೀಲ್ ಹೋಗ್ತಾರೆ. ಅಲ್ಲಿ ಇದೇ ಸೇಮ್ ಲಿಂಕ್ ಇದಕ್ಕೆ ಸಂಬಂಧಪಟ್ಟಂತ ಒಂದು ಆ ಕೇಸಲ್ಲಿ ಕರ್ನಾಟಕದಲ್ಲಿ ಅವರಿಗೆ ಆ ಇದು ಸಿಕ್ತು, ರಿಲೀಫ್ ಸಿಕ್ತು.
ಹ್ಮ್ ಹೌದು.
ಸೊ ಆ ಒಂದು ಆಧಾರದ ಮೇಲೆ ಸುಪ್ರೀಂ ಕೋರ್ಟ್ ಹೋಗ್ತಾರೆ ಅಂತ ಅನ್ನಿಸ್ತದೆ. ಹೈಕೋರ್ಟ್ ಬಂದು ಹೈಕೋರ್ಟ್ ಇಂದ ಸುಪ್ರೀಂ ಕೋರ್ಟ್ ಹೋಗ್ತಾರೆ, ಅವ್ರು ರಿಲೀಫ್ ಅಂತ ಟ್ರೈ ಮಾಡ್ತಾರೆ.
ಹ್ಮ್ ಹ್ಮ್
ಬಟ್ ನ್ಯಾಯಾಂಗದ ಮೇಲೆ ಒಂದು ಒಂದು ಒಂಥರ ಭರವಸೆ ಆ ಬಂದಂಗಿದೆ ನಮಗೆ.
ಹ್ಮ್ ಹ್ಮ್ ಸರ್, ಅವ್ರು ಇನ್ನೂ ಒಂದ್ ಮಾತು ಹೇಳ್ತಾರೆ, ಅಂದ್ರೆ ಶಿಕ್ಷೆಯ ಪ್ರಮಾಣವನ್ನ ಕಡಿಮೆ ಮಾಡಬೇಕು ಅಂತ ಮನವಿಯನ್ನ ಕೂಡ ಸಲ್ಲಿಸಿರುವಂತದ್ದು ನ್ಯಾಯಾಲಯಕ್ಕೆ.
ನ್ಯಾಯಾಂಗ
ಈ ಕುರಿತಾಗಿ ಏನ್ ಹೇಳ್ತೀರಾ ಸರ್?
ಅದು ಪ್ರತಿಯೊಬ್ರು ಮಾಡ್ತಾರೆ. ಅದು ಜನಾರ್ದನ್ ರೆಡ್ಡಿ ಅಂತಲ್ಲ, ಯಾರೇ ಆದ್ರೂ ಅವ್ರು ಮಾಡ್ತಾರೆ.
ಹ್ಮ್
ಅದು ಸ್ವಾಭಾವಿಕವಾಗಿ ಮಾಡ್ತಾರೆ.
ಹ್ಮ್
ಆ ಇದ್ರಲ್ಲೂ ಕೇಳಿದ್ದಾರೆ. ಬಟ್ ನನಗನ್ಸೋದು ಅವ್ರು ರಿಲೀಫ್ ಬರೋದು ಇಲ್ಲಿ ಬರಲ್ಲ.
ಹ್ಮ್
ಅವ್ರು ರಿಲೀಫ್ ಬರೋಂಗಿದ್ರೆ ಹೈಕೋರ್ಟ್ ಅಲ್ಲಿ ಇಲ್ಲ ಸುಪ್ರೀಂ ಕೋರ್ಟ್ ಅಲ್ಲಿ ಬರ್ಬೇಕು.
ಹ್ಮ್ ಹ್ಮ್
ಆ ಬಟ್ ಈ ಈ ತರ ಒಂದು ಶಿಕ್ಷೆ ಅನೌನ್ಸ್ ಮಾಡಿರೋದು, ಡಿಕ್ಲೇರ್ ಮಾಡಿರೋದು ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಮಗೆ ವಿಶ್ವಾಸ ಒಂದ್ ಸ್ವಲ್ಪ ಜಾಸ್ತಿ ಆದಂಗ
ಹ್ಮ್ ಎಸ್, ಖಂಡಿತ ಸರ್. ಯಾಕಂದ್ರೆ ನ್ಯಾಯಾಂಗದ ಮೇಲೆ ವಿಶ್ವಾಸವನ್ನ ಕಳೆದುಕೊಂಡಿದ್ರು. ಯಾಕಂದ್ರೆ ಜೈಲಿನಿಂದ ಹೊರ ಬಂದಾಗ ನಿಜಕ್ಕೂ ಕೂಡ ಈ ಅಕ್ರಮ ಗಣಿಗಾರಿಕೆ ನಡೆಸೇ ಇಲ್ಲ, ಒಂದೇ ಒಂದಿಂಚು ಗಡಿಯನ್ನ ಕೂಡ ನಾನು ಒತ್ತುವರಿ ಮಾಡಿಲ್ಲ ಅಂತ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದ್ರು. ಆದ್ರೆ ಎಲ್ಲೋ ಒಂದು ಕಡೆ ಆ ವಿಶ್ವಾಸ ಭರವಸೆಯನ್ನ ಇವತ್ತು ಕೋರ್ಟ್ ಉಳಿಸ್ಕೊಂಡಿದೆ ಅಂತಾನೆ ಹೇಳ್ಬಹುದು sir.
ಹೌದು ಸರಿ ಸರಿ, ಹೌದು, thank you.
Yes, thank you sir Ashwaveega news ಜೊತೆ ಮಾತನಾಡಿದ್ದಕ್ಕಾಗಿ. ಎಸ್, ಸಾಮಾಜಿಕ ಕಾರ್ಯಕರ್ತರಾದಂತಹ ಟಿ ಜೆ ಅಬ್ರಹಾಂ ಅವರು ಕೂಡ ಹೇಳ್ತಾ ಇರೋದು ಅದನ್ನೇ. ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ ಆರೋಪಿಗಳಾಗಿದ್ದಾರೆ. ಇನ್ನು ಅವರಿಗೆ ಅಕ್ರಮ ಗಣಿಗಾರಿಕೆಯ ಒಂದು ಭಾಗದಲ್ಲಿ ಆ ಒಂದು ಅಡಿಯಲ್ಲಿ ಯಾವ ಶಿಕ್ಷೆಯನ್ನ ಕೊಡಬೇಕಾಗಿದೆಯೋ ಆ ಶಿಕ್ಷೆಯನ್ನ ಕೊಟ್ಟಿರುವಂಥದ್ದು. ಇನ್ನು ಮನವಿಯನ್ನ ಮಾಡ್ಕೊಳ್ಳೋದು ಎಲ್ರಿಗೂ ಕೂಡ ಒಂದು ಹಕ್ಕಿರುವಂಥದ್ದು, ಹಾಗಾಗಿ ಅವರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಇನ್ನ ಈ ಕುರಿತಂತೆ ರಿಲೀಫ್ ಸಿಗುತ್ತಾ ಜನಾರ್ದನ ರೆಡ್ಡಿ ಅವರಿಗೆ? ಯಾಕಂದ್ರೆ ಈಗಾಗಲೇ ಗಂಗಾವತಿಯ ಶಾಸಕರಾಗಿದ್ದಾರೆ. ಆದ್ರೆ ಗಂಗಾವತಿಯ ಜನರು ಈ ಬಾರಿ ಅವರನ್ನ ಕೈ ಹಿಡಿದಿದ್ರು, ಆದ್ರೆ ಮತ್ತೆ ಅವ್ರು ಎಲ್ಲೋ ಎಡವಿದ್ರು ಎನ್ನುವಂತಹ ಒಂದು ಮನಸ್ಥಿತಿ ಗಂಗಾವತಿ ಜನರಲ್ಲೂ ಕೂಡ ಬರ್ತಾ ಇರುವಂತದ್ದು. ಬಳ್ಳಾರಿ ಹಾಗೂ ಗಂಗಾವತಿ ಜನರು ನನ್ನನ್ನ ಭಾರೀ ಬಹುಮತದಿಂದ ಆಯ್ಕೆ ಮಾಡಿದ್ದಾರೆ, ಹೀಗಾಗಿ ಅವರ ಒಂದು ಸೇವೆಗೆ ಅನುಮತಿಯನ್ನ ಮಾಡಿಕೊಡಿ ಎನ್ನುವಂತಹ ಒಂದು ಮನವಿಯನ್ನ ಕೂಡ ಗಾಲಿ ಜನಾರ್ದನ ರೆಡ್ಡಿ ಅವರು ನ್ಯಾಯಾಲಯದ ಮುಂದೆ ಇಟ್ಟಿದ್ರು. ದಯವಿಟ್ಟು ಶಿಕ್ಷೆಯ ಪ್ರಮಾಣವನ್ನ ಕಡಿಮೆ ಮಾಡಿ ಇನ್ನ ನ್ಯಾಯಾಲಯದಲ್ಲಿ ಮನವಿಯನ್ನ ಮಾಡಿದ್ರು. ಆದ್ರೆ ನ್ಯಾಯಾಲಯ ನಿಜಕ್ಕೂ ಕೂಡ ಇದನ್ನ ನಿರಾಕರಣೆ ಮಾಡಿದೆ. ಇನ್ನೇನು ಚಂಚಲಗೂಡ, ಬೆಂಗಳೂರಿನ ಚಂಚಲಗೂಡ ಒಂದು ಜೈಲಿಗೆ ಶಿಫ್ಟ್ ಮಾಡ ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿ ಕಾಣಿಸ್ತಾ ಇರುವಂತದ್ದು. ಎಸ್, ಈ ಒಂದು ಪ್ರಕರಣದಲ್ಲಿ ಸಬಿತಾ ಇಂದ್ರಾರೆಡ್ಡಿ ಹಾಗೆ ಕೃಷ್ಣಾನಂದ್ಗೆ ಒಂದು ಕ್ಲೀನ್ ಚಿಟ್ ಅನ್ನ ಕೂಡ ನೀಡಲಾಗಿರುವಂತದ್ದು. ಇನ್ನ ರೆಡ್ಡಿ ಸೇರಿದಂತೆ ನಾಲ್ವರು ಅಪರಾಧಿಗಳಿಗೆ ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನ ಕೂಡ ವಿಧಿಸಲಾಗಿದೆ. ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ ಜನಾರ್ದನ ರೆಡ್ಡಿಗೆ ಮತ್ತೆ ಜೈಲಾಗಿರುವಂತದ್ದು. ಒಂದಲ್ಲ ಎರಡಲ್ಲ ಎಂಟುನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ಲೂಟಿಯನ್ನ ಮಾಡಿದ್ದಾರೆ, ಸಾಬೀತಾಗಿದೆ, ಸಾಕ್ಷ್ಯಾಧಾರಗಳು ಕೂಡ ಸಿಕ್ಕಿರುವಂತದ್ದು. ಇಪ್ಪತ್ತೊಂಬತ್ತು ಲಕ್ಷ ಟನ್ ಅದಿರನ್ನ ಲೂಟಿ ಮಾಡಿದ್ದಾರೆ. ಈ ಮೂಲಕ ಇನ್ನೂರ ಎಂಟುನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ ಆದಾಯವನ್ನ ಕೂಡ ಪಡೆದಿದ್ದಾರೆ. ತಮ್ಮ ಮಗಳ ಮದುವೆಯನ್ನ ಅದ್ದೂರಿಯಾಗಿ ಆ ಅದ್ದೂರಿಯಾಗಿ ಮಾಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ಗಣಿಗಾರಿಕೆ ಅಕ್ರಮವಾಗಿ ಮಾಡಿದ್ದಾರೆ ಎನ್ನುವಂತಹ ಎಲ್ಲಾ ಮಾಹಿತಿಗಳು ಕೂಡ, ಎಲ್ಲಾ ಸಾಕ್ಷ್ಯಾಧಾರಗಳು ಕೂಡ ಲಭ್ಯವಾಗಿರುವಂತದ್ದು. ಈ ಕುರಿತಂತೆ ದೆಹಲಿಯ ಸಿಬಿಐ ವಿಶೇಷ ನ್ಯಾಯಾಲಯ ತೀರ್ಪನ್ನ ಕೂಡ ಪ್ರಕಟಣೆ ಮಾಡಿದೆ. ಇದರಲ್ಲಿ Obulapuram Mining Company O M C ಇದರ ಒಂದು ಓನರ್ ಯಾರು ಅಂತಂದ್ರೆ ಗಂಗಾವತಿ ಕ್ಷೇತ್ರದ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ. ಆದ್ರೆ ಗಂಗಾವತಿ ಕ್ಷೇತ್ರದ ಶಾಸಕನಿಗೆ ಇದೀಗ ಕುತ್ತು ಬಂದಿದೆ, ಶಾಸಕ ಸ್ಥಾನಕ್ಕೆ ಕುತ್ತು ಬಂದಿರುವಂತದ್ದು. ಯಾಕಂದ್ರೆ ಇಲ್ಲಿ I P C section one twenty, four twenty, four nought nine ಹಾಗೆ four sixty eight, four seventy one ಭ್ರಷ್ಟಾಚಾರ ತಡೆ ಕಾಯ್ದೆಯ ಸೆಕ್ಷನ್ ತರ್ಟೀನ್ ಬಾರ್ ಟೂ ಜೊತೆಗೆ ತರ್ಟೀನ್ ಬಾರ್ ಒನ್ ಡಿ ಅಡಿಯಲ್ಲೂ ಕೂಡ ಅವರು ಅಕ್ರಮ ಗಣಿಗಾರಿಕೆಯನ್ನ ನಡೆಸಿರುವಂತದ್ದು ಸಾಬೀತಾಗಿದೆ. ಇನ್ನು ಅಕ್ರಮ ಗಣಿಗಾರಿಕೆಯ ಒಂದು ಭ್ರಷ್ಟಾಚಾರ ತಡೆ ಕಾಯ್ದೆಯ ಒಂದು ಅಡಿಯಲ್ಲೂ ಕೂಡ ಸಾಕ್ಷ್ಯಾಧಾರಗಳು ಲಭ್ಯವಾಗಿರುವಂತದ್ದು.
ಇನ್ನು ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ ಜನಾರ್ದನ ರೆಡ್ಡಿಗೆ ಜೈಲು ಶಿಕ್ಷೆ ವಿಧಿಸಲಾಗಿದೆ. ಏಳು ವರ್ಷಗಳ ಕಾಲ. ರೆಡ್ಡಿ ಸೇರಿದಂತೆ ನಾಲ್ವರು ಅಪರಾಧಿಗಳಿಗೆ ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆ ವಿಧಿಸಲಾಗಿದೆ. ಇನ್ನು ಈ ಪ್ರಕರಣದಲ್ಲಿ I P C section one twenty B ಜೊತೆಗೆ ಇನ್ನ thirteen bar two thirteen bar one D ಅಡಿಯಲ್ಲಿ ಆರೋಪ ಸಾಬೀತಾಗಿದೆ. ಆರೋಪ ಮಾಡಿರೋದು ಅಕ್ರಮ ಗಣಿಗಾರಿಕೆಯನ್ನ ಮಾಡಿರೋದು ಸಾಬೀತಾಗಿದೆ. ಈ ಸಾಬೀತಾದಂತಹ ಹಿನ್ನೆಲೆಯಲ್ಲಿ ಅವರಿಗೆ ಜೈಲು ಶಿಕ್ಷೆಯನ್ನ ವಿಧಿಸಲಾಗಿರುವಂತದ್ದು. ಜನಾರ್ದನ ರೆಡ್ಡಿ ವಿರುದ್ಧದ ಆರೋಪಗಳು ನಿಜಕ್ಕೂ ಕೂಡ ಸಾಬೀತಾಗಿದೆ. ಇನ್ನ ಈ ಕುರಿತಂತೆ ಸಿಬಿಐ ಕೋರ್ಟ್ ಆದೇಶವನ್ನ ಕೂಡ ನೀಡಲಾಗಿರುವಂತದ್ದು. ಎಸ್, ಈ ಕುರಿತಂತೆ ಮಾತನಾಡೋಕೆ ಹಿರಿಯ ಪತ್ರಕರ್ತರಾದಂತಹ ನಂಜುಂಡೇಗೌಡರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ, ಹೇಳಿ ಮೇಡಮ್.
ಸರ್, ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ ಗಾಲಿ ಜನಾರ್ದನ ರೆಡ್ಡಿ ಅವರು ಮತ್ತೆ ಅಂದ್ರೆ ಶಿಕ್ಷೆ ಆಗಿರುವಂತದ್ದು, ಹಾಗೆ ತಾವು ಮಾಡಿರುವಂತಹ ತಪ್ಪು ಸಾಬೀತಾಗಿರುವಂತದ್ದು. ಸರ್, ಈ ಬಗ್ಗೆ ನಿಮ್ಮ ಮೊದಲ ರಿಯಾಕ್ಷನ್ ಏನು?
ಇಲ್ಲ, ಬಳ್ಳಾರಿ ಜಿಲ್ಲೆಗೆ ನೀವು ಹೋದ್ರೆ ಬಳ್ಳಾರಿ ಮತ್ತು ಅನಂತಪುರ ಜಿಲ್ಲೆಗೆ ಹೊಂದ್ಕೊಂಡಂತೆ ಓಬಳಾಪುರ ಮೈನಿಂಗ್ ಕಂಪ್ನಿಗಳಿವೆ.
ಹ್ಮ್ ಹೌದು.
ಆ ಮೈನಿಂಗ್ ಕಂಪ್ನಿಗೆ ಹೋದ್ರೆ ನೀವು ಅಕ್ರಮ ಗಣಿಗಾರಿಕೆಯನ್ನ ಕಣ್ಣಾರೆ ನೋಡ್ಬೋದು. ನೀವು ಅಕ್ರಮ ಗಣಿಗಾರಿಕೆ ಎಷ್ಟು ಮಟ್ಟಿಗೆ ನಡೆದಿದೆ, ಎಷ್ಟು ಮಟ್ಟಿಗೆ ಅಕ್ರಮ ಮಾಡಿದ್ದಾರೆ ಅನ್ನೋದನ್ನ ಕಣ್ಣಾರೆ ನೋಡ್ಬೋದು.
ಹ್ಮ್ ಹ್ಮ್
ಆಮೇಲೆ ಇದ್ರ ಸಂಬಂಧಪಟ್ಟಂಗೆ ಮೊದಲಿಗೆ ಲೋಕಾಯುಕ್ತ ರಿಪೋರ್ಟ್ ಬಂದಿತ್ತು, ಆನಂತರ ಸಿಬಿಐ ಇದ್ರ ಬಗ್ಗೆ ತನಿಖೆ ಮಾಡಿದ್ರು. ಈ ಎಲ್ಲಾ ತನಿಖೆಗಳು ಈಗ ಪರ್ಫೆಕ್ಟ್ ಆಗಿ ನಡೆದಿರುತ್ತೆ. ಅವರು ಶಿಕ್ಷೆ ಆಗಿದೆ ಅಂದ್ರೆ ಅದು ಸರಿಯಾದಂತಹ ಕ್ರಮ, ನ್ಯಾಯಾಲಯ ನ್ಯಾಯಾಲಯದ ಬಗ್ಗೆ ಮತ್ತೆ ಜನರಿಗೆ ನಂಬಿಕೆ ಬರುವಂತ ಒಂದು ಆ ಇದು ಏನು ಕ್ರಮ, ಹೆಜ್ಜೆ ಅದು ಅಂತ ಹೇಳ್ಬೋದು ಮೇಡಮ್.
ಹೌದು. ಎಸ್, ಇನ್ನ ರೆಡ್ಡಿ ಸೇರಿದಂತೆ ನಾಲ್ವರು ಅಪರಾಧಿಗಳಿಗೂ ಕೂಡ ಜೈಲು ಶಿಕ್ಷೆ ಆಗಿರುವಂತದ್ದು ಸರ್. ಅಂದ್ರೆ ಈ ಶಿಕ್ಷೆಯ ಪ್ರಮಾಣ ಕಡಿಮೆ ಮಾಡಿ ಅಂತ ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ ಜನಾರ್ದನ ರೆಡ್ಡಿ ಅವರು. ಈ ಕುರಿತಂತೆ ಏನು ಹೇಳ್ತೀರಾ
ಏನಂದ್ರಿ ಮತ್ತೆ ರಿಪೀಟ್ ಮಾಡಿ, ನಿಮ್ಮ ಪ್ರಶ್ನೆ ನಂಗೆ ಸರಿಯಾಗಿ ಗೊತ್ತಾಗ್ಲಿಲ್ಲ.
ಸರ್? ಅಂದ್ರೆ ಈಗ ಏಳು ವರ್ಷ ಜೈಲು ಶಿಕ್ಷೆ ಇದೆ ಅಲ್ವಾ? ಈಗಾಗಲೇ ನಾನು ಗಂಗಾವತಿ ಕ್ಷೇತ್ರದ ಶಾಸಕನಾಗಿದ್ದೇನೆ, ಗಂಗಾವತಿ ಕ್ಷೇತ್ರದ ಒಂದು ಜನರ ಒಂದು ಸೇವೆಯನ್ನ ಮಾಡೋಕ್ ಬಂದಿದ್ದೀನಿ, ಹೀಗಾಗಿ ಶಿಕ್ಷೆಯ ಪ್ರಮಾಣವನ್ನ ಕಡಿಮೆ ಮಾಡಿ ಅಂತ ಒಂದು ಮನವಿಯನ್ನ ಕೂಡ ಸಲ್ಲಿಕೆ ಮಾಡಿದ್ದಾರೆ ಅಂದ್ರೆ ಕೋರ್ಟ್ಗೆ.
ಹೌದು ಮೇಡಮ್.
ಆದ್ರೆ ಕೋರ್ಟ್ ನಿರಾಕರಣೆ ಮಾಡಿರುವಂತದ್ದು ಸರ್, ಈ ಮಾತಿಗೆ ಏನ್ ಹೇಳ್ತೀರಾ?
ಯಾವುದೇ ತೀರ್ಪನ್ನ ಕೊಡ್ಬೇಕಾದ್ರೆ, ಯಾವುದೇ ಒಂದು ಇದನ್ನ ಆದೇಶವನ್ನ ಹೊರಡಿಸ್ಬೇಕಾದ್ರೆ, ತೀರ್ಪನ್ನ ಹೊರಡಿಸ್ಬೇಕಾದ್ರೆ ಎಲ್ಲಾ ಸಾಧಕ ಬಾಧಕಗಳನ್ನ ಮತ್ತೆ ಅವೈಲಬಲ್ ಏನು ಎವಿಡೆನ್ಸ್ ಗಳೇನಿದೆ, ಡಾಕ್ಯುಮೆಂಟ್ ಎವಿಡೆನ್ಸ್ ಆಗಿರ್ಬೋದು, ಅದು ಇದು ಏನು ಗ್ರೌಂಡ್ ರಿಯಾಲಿಟೀಸ್ ಇರ್ಬೋದು, ಎಲ್ಲವನ್ನ ಪರಿಶೀಲನೆ ಮಾಡುತ್ತೆ, ಎಲ್ಲವನ್ನ ಪರಿಶೀಲನೆ ಮಾಡೇ ತೀರ್ಮಾನ ಕೊಟ್ಟಿರುತ್ತೆ. ಸೊ ಹಂಗಾಗಿ ನ್ಯಾಯಾಲಯದ ತೀರ್ಮಾನವನ್ನ ನಾವು ಅನುಮಾನದಿಂದ ನೋಡೋ ಪ್ರಶ್ನೆ ಇಲ್ಲ. ಈ ತೀರ್ಪಿನಿಂದ ಜನರಿಗೆ ಮತ್ತೆ ನ್ಯಾಯಾಂಗದ ಬಗ್ಗೆ ಇರುವಂತ ನಂಬಿಕೆಯನ್ನ ಹೆಚ್ಚು ಮಾಡಿದೆ, ಇದನ್ನ ಹೇಳ್ಬೋದು ನಾನು. ಮತ್ತೆ ಅವ್ರ ಸಹಚರರು ಕೂಡ ಅದರಲ್ಲಿ ಭಾಗಿಯಾಗಿದ್ರು, ಅದರಲ್ಲಿ ಆ ಅವ್ರ ಅವರ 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 ಕೃತ್ಯದಲ್ಲಿ ಇನ್ವಾಲ್ವ್ ಆಗಿದ್ರು. ಆಗ ಆ ಕಾರಣಕ್ಕಾಗಿ ಅವ್ರಿಗೆ ಈ ಈ ಅವರ ಶಿಕ್ಷೆಯಲ್ಲಿ ಇವರು ಪಾಲ್ದಾರರು ಅಂತ ನಾನು ಭಾವಿಸ್ತೀನಿ.
ಎಸ್, ಒಂದೊಳ್ಳೆಯ ತೀರ್ಮಾನ ಅಂತ ಹೇಳಿದ್ರಿ. Thank you sir Ashwaveega news ಜೊತೆ ಮಾತನಾಡಿದ್ದಕ್ಕಾಗಿ. ಎಸ್, ಒಂದು ಮಹತ್ವದ ಆದೇಶವನ್ನ ನೀಡಿರುವಂಥದ್ದು ಗಾಲಿ ಜನಾರ್ದನ್ ಅವರ ಒಂದು ಏನು ಅಕ್ರಮ ಗಣಿಗಾರಿಕೆಯ ಪ್ರಕರಣ ಇದೆ, ಆ ಪ್ರಕರಣದಲ್ಲಿ ಒಂದು ಮಹತ್ವದ ನಿರ್ಧಾರವನ್ನ ಸಿಬಿಐ ಕೋರ್ಟ್ ಆದೇಶವನ್ನ ನೀಡಲಾಗಿರುವಂಥದ್ದು. ಇದಾಗಿತ್ತು ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.